ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಾಗಚಂದ್ರ ಕವಿ ಬರೆದಂತಹ ಉಪರಂಭೆ ಆಖ್ಯಾನ ಅನ್ನುವಂತಹ ಕಾವ್ಯ ಭಾಗದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಅದರ ಜೊತೆಯಲ್ಲೇ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಸೆಕೆಂಡ್ ಸೆಮ್ನ ಎಲ್ಲ ಪಾಠಗಳನ್ನು ನಾನು ಹಾಕ್ತಾ ಹೋಗ್ತೇನೆ. ಮೊದಲಿಗೆ ನಾವು 8 ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಮೊದಲ ಪ್ರಶ್ನೆ ನೋಡಿ, ರಾವಣನ ಶೌಚಗುಣ ಕಾವ್ಯ ಭಾಗದಲ್ಲಿ ಹೇಗೆ ಚಿತ್ರಿತವಾಗಿದೆ ವಿವರಿಸಿರಿ. ಅಥವಾ ಎರಡನೇ ಪ್ರಶ್ನೆ, ಉಪರಂಭೆಯ ಆಖ್ಯಾನ ಕಾವ್ಯ ಭಾಗದಲ್ಲಿ ಮೂಡಿಬಂದ ರಾವಣನ ವ್ಯಕ್ತಿತ್ವವನ್ನು ಪರಿಚಯಿಸಿರಿ. ಈ ಎರಡು ಪ್ರಶ್ನೆ ಬಂದರೆ, 8 ಅಂಕದ 2 ಪ್ರಶ್ನೆ ಬಂದರೆ ನಾನು ಮುಂದೆ ಸಾರಾಂಶವನ್ನು ಹೇಳ್ತೇನೆ ನೋಡಿ, ಅದನ್ನೇ ಬರೆದರೆ ಸಾಕು. ಈಗ ನಾವು ಸಾರಾಂಶವನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾಗಚಂದ್ರ ಕವಿ ಅವನು 11ನೇ ಶತಮಾನದಲ್ಲಿ ಇದ್ದವನು. ಅವನಿಗೆ ಒಂದು ಬಿರುದು ಇತ್ತು, ಅಭಿನವ ಪಂಪ ಅಂತ. ಪಂಪನ ಮೇಲಿನ ವಿಶೇಷ ಗೌರವದಿಂದ ತನ್ನನ್ನು ಆ ರೀತಿ ಕರೆದುಕೊಂಡಿದ್ದ ಅಂತ ಹೇಳ್ತಾರೆ. ನಾಗಚಂದ್ರ ತನ್ನ ಕೃತಿಗಳಲ್ಲಿ ಭಾರತಿ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಸಾಹಿತ್ಯ ಸರ್ವಜ್ಞ ಮೊದಲಾದ ಹೆಸರುಗಳಿಂದ ತನ್ನನ್ನು ತಾನು ಆತ ಪರಿಚಯಿಸಿಕೊಂಡಿದ್ದಾನೆ. ಇನ್ನು ನಾಗಚಂದ್ರ 2 ಕೃತಿಗಳನ್ನು ಬರೆದಿದ್ದಾನೆ. ಒಂದನೆಯದು ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ. ಈ ರಾಮಚಂದ್ರ ಚರಿತ ಪುರಾಣದಿಂದ ಆಯ್ದಂತಹ ಉಪರಂಭ ಆಖ್ಯಾನ ಅನ್ನುವಂತಹ ಕಾವ್ಯ ಭಾಗದಲ್ಲಿ ಈ ಒಂದು ಉಪರಂಭೆಯ ಬಗ್ಗೆ, ಉಪರಂಭೆಯ ಕುರಿತು ಗೌರವವನ್ನು ಸೂಚಿಸುವಂಥ ವ್ಯಕ್ತಿತ್ವವನ್ನು ಹೊಂದಿದಂಥ ರಾವಣ, ಆತನ ಶೌಚಗುಣ, ಶೌಚಗುಣ ಅಂದರೆ ಸದ್ಗುಣ. ಅವನು ತನ್ನ ಸದ್ಗುಣವನ್ನು ಅಂದರೆ ನಳಕೂಬರನ ಹೆಂಡತಿಯಾದಂತಹ ಉಪರಂಭೆ, ಬಹಳಷ್ಟು ಚಂದದ ಸೌಂದರ್ಯವನ್ನು ಹೊಂದಿದಂತಹ ಉಪರಂಭೆ, ಆಕೆ ತಾನಾಗಿ ಅಂದರೆ ರಾವಣ ಮೆಚ್ಚಿದ್ದಲ್ಲ, ಆಕೆಯು ತಾನಾಗಿ ರಾವಣನನ್ನು ಮೆಚ್ಚಿ ಬಂದರೂ ಕೂಡ ಆಕೆಯನ್ನು ಯೋಗ್ಯವಾದ ಗೌರವದಿಂದ ನಿರಾಕರಿಸಿರುವಂಥದ್ದು. ಇಲ್ಲಿ ನೋಡುವ, ರಾವಣ ಏನು ಮಾಡ್ತಾನಂದರೆ ಆ ರಾಜರನ್ನೆಲ್ಲ ಗೆದ್ದು ಬರ್ತಾನೆ. ಆ ನಂತರ ಖೇಚರ ರಾಜರನ್ನು ಇವರನ್ನು ಅಧೀನ ಮಾಡಿಕೊಳ್ಳಲು ಅಂದರೆ ತನ್ನ ವಶಪಡಿಸಿಕೊಳ್ಳಿಕ್ಕೆ ಅವನು ತನ್ನ ಬಹಳಷ್ಟು ಅಪ್ರತಿಮ ಸೇನೆಯೊಂದಿಗೆ ಅವನು ಹೊರಡ್ತಾನೆ. 18 ವರ್ಷಗಳ ಕಾಲ ಅವನು ವಿಜಯ ಯಾತ್ರೆಯನ್ನು ಮಾಡ್ತಾನಂತೆ. ವಿಜಯ ಯಾತ್ರೆಯನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಯಾವ ರಾಜರು ಎದುರಾಗ್ತಾರೋ ಆ ರಾಜರನ್ನೆಲ್ಲ ಅವನು ಸೋಲಿಸ್ತಾ ಹೋಗ್ತಾನೆ. ಕೊನೆಗೆ ಕೈಲಾಸ ಪರ್ವತದ ತಪ್ಪಲಲ್ಲಿ ಕೆಳಭಾಗದಲ್ಲಿ ತನ್ನ ಸೈನ್ಯವನ್ನು ಅಲ್ಲಿ ಬೀಡು ಬಿಡ್ತಾನೆ. ಅಲ್ಲೇ ನಿಂತ್ಕೊಂಡು ಅವರು ಬಿಡಾರವನ್ನು ಬಿಡ್ತಾರೆ. ಆ ಸ್ಥಳದ ಹತ್ತಿರ, ಅಂದರೆ ಅವರು ಬಿಡಾರ ಬಿಟ್ಟಂತಹ, ಬೀಡು ಬಿಟ್ಟಂತಹ ಆ ಒಂದು ಪ್ರದೇಶದಲ್ಲಿ ಇದ್ದಂತಹ ದುರ್ಲಂಘಿಹಪುರ. ದುರ್ಲಂಘಿಹಪುರ ಅಂದರೆ ದಾಟಲು ಅಸಾಧ್ಯವಾದ, ಶತ್ರುಗಳಿಂದ ದಾಟಲು ಆಗದೇ ಇರುವಂತಹ ಪುರ ಅಂತ ಇದು. ಪುರ ಅಂದರೆ ಪಟ್ಟಣ. ಆ ಪಟ್ಟಣವನ್ನು, ಆ ದುರ್ಲಂಘ್ಯಪುರವನ್ನು ನಳಕೂಬರ ಅನ್ನುವಂಥ ಒಬ್ಬ ರಾಜ ಆಳ್ತಾ ಇದ್ದ. ಅವನು ಇಂದ್ರನ ಆಯುಧಗಳ ರಕ್ಷಣೆಯ ಹೊಣೆಯನ್ನು ಹೊತ್ತು, ಅಂದರೆ ಇಂದ್ರನಲ್ಲಿ ಇರುವಂತಹ ಆಯುಧಗಳನ್ನು ತಾನೇ ಅದರ ರಕ್ಷಣೆಯನ್ನು ಅವನು ಮಾಡ್ತಾ ಇದ್ದಂತೆ. ಅವನು ದಿಕ್ಪತಿಗಳಿಗೂ ಅಸಾಧ್ಯವೆನಿಸಿದ ಪರಾಕ್ರಮಿಯಾಗಿದ್ದಂತಹ, ಅಂದರೆ ದಿಕ್ಕಿನ ಪತಿಗಳು, ದಿಕ್ಕಿನ ಒಡೆಯರಾದಂಥ ಬೇರೆ ಬೇರೆ ದಿಕ್ಪಾಲಕರು ಅಂತ ನೀವು ಕೇಳಿರ್ಬೋದು. ಆ ದಿಕ್ಪಾಲಕರ ಒಡೆಯನಾದಂತಹ ಇಂದ್ರನ ಮೇಲೆ ಒಬ್ಬ ಎದುರಾಳಿ ಬರ್ತಾ ಇದ್ದಾನೆ, ಇಂದ್ರನ ಮೇಲೆ ದಾಳಿ ನಡೆಸಲಿಕ್ಕೆ ರಾವಣ ಬರ್ತಾ ಇದ್ದಾನೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಒಬ್ಬ ದೂತನನ್ನು ಈ ನಳಕೂಬರ ಅವನು ಇಂದ್ರನ ಬಳಿಗೆ ಕಳಿಸ್ತಾನೆ. ಈ ವಿಷಯವನ್ನು ಕೇಳಿದಂತಹ ಇಂದ್ರ, ರಾವಣ ನಮ್ಮ ಮೇಲೆ ದಾಳಿ ಮಾಡಿ ಏನು ತಾನೇ ಮಾಡಬಲ್ಲ, ಈ ಬಗ್ಗೆ ಯೋಚಿಸದೆ ಮಂತ್ರವಿದ್ಯಾಬಲದಿಂದ ಆಯುಧಗಳನ್ನು ಕಾಪಾಡುತ್ತಿರಲಿ ಅಂತ ಆ ದೂತನಿಗೆ, ನಳಕೂಬರ ಕಳುಹಿಸಿಕೊಟ್ಟಂತಹ ದೂತನಿಗೆ ತಿಳಿಸ್ತಾನೆ. ರಾವಣನ ಬಗ್ಗೆ ಅವನು ತಿರಸ್ಕಾರದಿಂದ ತನ್ನ ಪಾಡಿಗೆ ತಾನು ಜಿನಪೂಜೆಗೆ ಅಂತ ಮಂದರ ಪರ್ವತದ ಎಡೆಗೆ ಹೊರಟ. ಜಿನಪೂಜೆ ಅಂದರೆ ಇಲ್ಲಿ ನಾಗಚಂದ್ರ ಕವಿ ಜೈನ ಕವಿ ಆದುದರಿಂದ ಇಲ್ಲಿ ಇಂದ್ರ ಹಾಗೆ ರಾವಣನೂ ಕೂಡ ಜೈನ ಧರ್ಮವನ್ನು ಅವರು ಅನುಸರಿಸ್ತಾ ಇದ್ರು ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸ್ಬೋದು. ಈ ಕಡೆ ದೂತನು ಊರಿನ ಸುತ್ತ ನಾನಾ ಬಗೆಯ ಯಂತ್ರಗಳನ್ನು ಸ್ಥಾಪಿಸ್ತಾನಂತೆ. ಒಂದು ಯೋಜನ ದೂರದಲ್ಲಿ ಆ ಯಂತ್ರಗಳು ಹೇಗಿದ್ದವು ಅನ್ನೋದನ್ನು ಇಲ್ಲಿ ನಾಗಚಂದ್ರ ಕವಿ ಹೇಳ್ತಾನೆ. ಒಂದು ಯೋಜನ ದೂರದಲ್ಲಿ ಇದ್ದವರನ್ನು ನುಂಗಬಲ್ಲ ಬೇತಾಳ ಯಂತ್ರಗಳನ್ನು ಅವನು ಅಲ್ಲಿ ಸ್ಥಾಪಿಸ್ತಾನೆ. ಹಾಗೆ ದೂರದಲ್ಲಿ ನಿಂತವರು, ಶತ್ರುಗಳು ಯಾರಾದರೂ ಬಂದರೆ, ಅನಾಮಿಕರು ಯಾರಾದರೂ ಬಂದರೆ, ಅವರು ಎಷ್ಟೇ ದೂರದಲ್ಲಿ ಇದ್ದರೂ ಕೂಡ ಭೂತ್ಕಾರ ಮಾಡುತ್ತಾ, ಅಂದರೆ ಭುಸುಗುಡುತ್ತಾ ಅವರನ್ನು ಅಟ್ಟಿಸಿಕೊಂಡು ಹೋಗಿ ಕಚ್ಚುವಂತಹ ಮಹಾಸರ್ಪಗಳು, ಹಾಗೆ ದೂರದಲ್ಲಿ ಇದ್ದವರನ್ನು ಅಟ್ಟಿ ಸುಡುವಂತಹ ಕೆಂಪು ಉರಿಯ ಗೋಡೆಗಳು, ಹಾಗೆಯೇ ಆ ಶತ್ರುಗಳಿಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಡಲು ಅನೇಕ ದುಷ್ಟ ಮೃಗಗಳು ಇವುಗಳನ್ನು ಒಳಗೊಂಡಂತಹ ವಜ್ರಸಾಲ ಎನ್ನುವಂಥ ಒಂದು ಗೋಡೆಯನ್ನು ಕಟ್ತಾನೆ. ಈ ಕೋಟೆಗೆ ದುರ್ಲಂಘ್ಯಪುರ ಎಂಬ ಹೆಸರನ್ನು ಇಡ್ತಾರೆ. ಈ ಕೋಟೆಯಿಂದ ಭದ್ರವಾದಂತಹ ನಗರದ ಸ್ವರೂಪವನ್ನು, ಅಂದರೆ ಆ ಕೋಟೆಯನ್ನು ಆಕ್ರಮಿಸಿಕೊಂಡು ಬರುವ ಮೊದಲು ಅಲ್ಲಿಯ ರೂಪುರೇಷೆಗಳನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ರಾವಣ ಏನು ಮಾಡ್ತಾನೆ, ರಾವಣನು ಪ್ರಹಸ್ತ ಅನ್ನುವಂತಹ ಒಬ್ಬ ಸೇನಾಧಿಪತಿಯನ್ನು ಕಳುಹಿಸ್ತಾನೆ. ಆ ಸೇನಾಧಿಪತಿ ಹೋಗ್ತಾನೆ. ಅವನು ಹೋಗಿ ಆ ನಗರದಲ್ಲಿ ಇರುವಂತಹ ಹೇಗೆ ಹೇಗೆ ಆ ಕೋಟೆಯನ್ನು ಭೇದಿಸಿಕೊಂಡು ಹೋಗ್ಬೋದು ಅನ್ನುವಂಥದ್ದನ್ನು, ಆ ರಕ್ಷಣಾ ವಿಧಾನಗಳ ಆದ್ಯಂತಗಳನ್ನು ತಿಳಿದು ತನ್ನ ಒಡೆಯನಾದಂತಹ ರಾವಣನಿಗೆ ತಿಳಿಸ್ತಾನೆ. ಅವನು ಅದೇ ಈ ರೀತಿ ಅವನು ಎಲ್ಲವನ್ನು ಹೇಳ್ತಾನೆ. ಹಾಗೆಯೇ ಅಲ್ಲಿರುವಂತಹ ಯಂತ್ರಗಳ ಬಗ್ಗೆ ಅವನು ಹೇಳ್ತಾನೆ. ಯಂತ್ರಗಳ ಬಗ್ಗೆ ನಿಮಗೆ ಗೊತ್ತಿದೆ, ಓಡಿಸಿಕೊಂಡು ಬರುವಂತಹ ಹಾವಿನ ರೂಪದದ್ದು, ಹಾಗೆ ಉರಿಯ ರೂಪದ್ದು, ಇಂಥದ್ದೆಲ್ಲ ಅಲ್ಲಿ ಯಂತ್ರಗಳಿದ್ವಲ್ಲ, ಎಷ್ಟೇ ದೂರದಲ್ಲಿದ್ದರೂ ಕೂಡ ಅವರನ್ನೆಲ್ಲ ನುಂಗಿ ಬಿಡುವಂಥ ಬೇತಾಳ ಯಂತ್ರಗಳು, ಇಂಥದ್ದನ್ನೆಲ್ಲ ಅವನು ಆ ದೂತ ಹೋಗಿ, ಪ್ರಹಸ್ತ ಹೋಗಿ ಹೇಳ್ತಾನೆ. ಅಂತಹ ಯಂತ್ರಗಳಿವೆ, ಆ ಯಂತ್ರಗಳಿಂದ ನಿನ್ನನ್ನು ನೀನು ಕಾಪಾಡಿಕೊಳ್ಬೇಕು, ಹೇಗೆ ಕಾಪಾಡಿಕೊಳ್ಬಹುದು ಅನ್ನೋಂಥ ಆಲೋಚನೆ ಮಾಡಿ ಬಾ ಅಂತ ಅವನು ಹೇಳ್ತಾನೆ. ರಾವಣ ಈ ಕುರಿತೇ ಚಿಂತೆಯನ್ನು ಮಾಡ್ತಾನೆ. ಅಂದ್ರೆ ಆ ಯಂತ್ರಗಳಿಂದ ಹೇಗೆ ರಕ್ಷಣೆ ಮಾಡ್ಕೊಳ್ಬೋದು, ಆ ನಂತರ ದುರ್ಲಂಘ್ಯಪುರವನ್ನು ವಶಪಡಿಸ್ಕೊಳ್ಬೇಕಲ್ವ, ಹೀಗೆ ಅವನು ಆಲೋಚನೆ ಮಾಡ್ತಾ ಹೋಗ್ತಾನೆ. ಆಗ ಈ ನಳಕೂಬರ ಇದ್ದಾನಲ್ಲ, ಅವನ ಹೆಂಡತಿಯಾದಂತಹ ಉಪರಂಭೆ, ಅವಳು ರಾವಣನ ಬಗ್ಗೆ ಬಹಳ ವರ್ಷಗಳಿಂದಲೇ ಆತನನ್ನು ಅವಳು ಪ್ರೀತಿಸಿದ್ಲಂತೆ. ಅವನ ಬಗ್ಗೆ ಅವಳು ಮೋಹಗೊಂಡಿದ್ಲು. ಹಾಗಾಗಿ ತನ್ನ ಪುರದ ಹತ್ತಿರವೇ ಅವನು ಬೀಡು ಬಿಟ್ಟದ್ದನ್ನು ತಿಳಿದುಕೊಂಡಂತಹ ಈ ಉಪರಂಭೆ ಅವಳು ಕಾಮವಶಳಾಗ್ತಾಳೆ. ಅಂದರೆ ಅವನನ್ನು ಸೇರಬೇಕು ಅನ್ನುವಂಥ ಒಂದು ಕಾಮಾಪೇಕ್ಷೆಯನ್ನು ರಾವಣನಿಗೆ ತನ್ನ ಗೆಳತಿಯ ಮೂಲಕ ಒಂದು ಸಂದೇಶವನ್ನು ಕಳಿಸ್ತಾಳಂತೆ. ಆ ಗೆಳತಿಯ ಹೆಸರು ಚಿತ್ರಮಾಲೆ. ಅವಳು ಆಕಾಶ ಮಾರ್ಗದಿಂದ ನಡುರಾತ್ರಿಯಲ್ಲಿ ರಾವಣನ ಬಿಡಾರವನ್ನು ಗುಟ್ಟಾಗಿ ಪ್ರವೇಶಿಸ್ತಾಳೆ. ಅಂದರೆ ಬೇರೆ ಯಾರೂ ಕೂಡ ನೋಡದ ಹಾಗೆ ಈ ಚಿತ್ರಮಾಲೆ ಆಕಾಶ ಮಾರ್ಗದಿಂದ ಹೋಗಿ ರಾವಣನ ಹತ್ತಿರ ಹೋಗ್ತಾಳೆ. ಹೋಗಿ ಹೀಗೆ ಹೇಳ್ತಾಳೆ, ನಮ್ಮ ಅರಸಿಯಾದಂತಹ ಉಪರಂಭೆ ಅವಳು ಬಹಳ ಸೌಂದರ್ಯವತಿಯಾಗಿದ್ದಾಳೆ. ಎಷ್ಟು ಸೌಂದರ್ಯವಂತೆ ಅಂದರೆ ಅವಳು ರಂಭೆಗಿಂತಲೂ ಮಿಗಿಲಾದ ಚೆಲುವು ಅವಳಲ್ಲಿದೆ. ಅವಳಿಗೆ ನಿಮ್ಮ ಮೇಲೆ ಕಾಮ ಒಲವು ಉಂಟಾಗಿದೆ. ಆಕೆ ರೂಪದಲ್ಲಿ ಸಾಕ್ಷಾತ್ ರತಿಯೇ ಆಗಿದ್ದಾಳೆ. ರತಿ ಅಂದರೆ ಮನ್ಮಥನ ಹೆಂಡತಿ ಸತಿ, ಅವಳ ಹಾಗೇ ಇದ್ದಾಳೆ. ವಿದ್ಯೆಯಲ್ಲಿ ಸರಸ್ವತಿಯ ಹಾಗೆ ಇದ್ದಾಳೆ. ತನ್ನ ಪ್ರೀತಿಯನ್ನು ತಿಳಿಸ್ಲಿಕ್ಕೆ, ನಿಮಗೆ ಹೇಳಲಿಕ್ಕೆ ನನ್ನನ್ನು ಕಳುಹಿಸಿದ್ದಾಳೆ. ಅವಳನ್ನು ಸೇರಿದರೆ, ಅವಳನ್ನು ಹೆಂಡತಿಯನ್ನಾಗಿ ಪಡೆದುಕೊಂಡ್ರೆ ನಿಮಗೆ ಸಮಾನರಾದವರು ಯಾರೂ ಕೂಡ ಇರಲಿಕ್ಕಿಲ್ಲ ಅಂತ ಆ ಪ್ರೇಮ ನಿವೇದನೆಯನ್ನು, ಉಪರಂಭೆಯ ಪ್ರೇಮ ನಿವೇದನೆಯನ್ನು ಆಕೆಯ ಗೆಳತಿ ಚಿತ್ರಮಾಲೆ ರಾವಣನಿಗೆ ಹೇಳ್ತಾಳೆ. ರಾವಣನ ಮನಸ್ಸು ಅವನು ನಿಮಗೆಲ್ಲ ಗೊತ್ತಿರ್ಬೋದು, ಅವನು ಪರಾಂಗನ ವಿರತಿ ವ್ರತವನ್ನು ಮಾಡ್ತಾ ಇದ್ದವನು. ಅಂದರೆ ಪರಸ್ತ್ರೀಯರನ್ನು ಅವನು ವ್ಯಾಮೋಹ ಪ್ರೀತಿಸ್ತಾ ಇರಲಿಲ್ಲ. ಅವನೇನು ಮಾಡ್ತಾನೆ, ಹೀಗೆ ಚಿತ್ರಮಾಲೆ ಬಂದು ಹೇಳಿದ್ದನ್ನು ನೋಡಿ ಇನ್ನು ಮುಂದೆ ನನಗೆ ಅವಳನ್ನು ಸೇರಿದರೆ ನನಗೆ ನಿಂದೆ ಬರ್ಬೋದು, ಅಪಖ್ಯಾತಿ ಅಪಕೀರ್ತಿ ಬರ್ಬೋದು ಅಂತ ಅವನೇನು ಮಾಡ್ತಾನೆ, ವಿಭೀಷಣನನ್ನು ಅವನ ತಮ್ಮ ಅವನನ್ನು ಕರೆಸ್ತಾನೆ. ಕರೆಸಿ ಗುಟ್ಟಾಗಿ ಹೀಗೆ ಹೀಗೆ ಹೇಳ್ತಾನೆ, ಆ ವಿಚಾರವನ್ನು ಹೇಳ್ತಾನೆ. ಆಗ ವಿಭೀಷಣ ಈ ರೀತಿ ಹೇಳ್ತಾನೆ, ಅಣ್ಣ, ನೀನು ಕೂಡ ಒಂದು ನಟನೆಯನ್ನು ಮಾಡು, ಅವಳ ಬಗ್ಗೆ ನಿನಗೂ ಕೂಡ ಪ್ರೀತಿ ಇದೆ ಅಂತ ಒಂದು ಪ್ರೀತಿ ಇದೆ ಅಂತ ನಟಿಸು, ಅವಳಿಂದ ದುರ್ಲಂಘ್ಯಪುರವನ್ನು ಭೇದಿಸುವಂತಹ ಪ್ರತಿವಿದ್ಯೆಯನ್ನು ಕಲಿತ್ಕೋ ಅಂತ ಸೂಚನೆ ಕೊಡ್ತಾನೆ. ನಂತರ ಅವನು ಹೊರಗೆ ಬರ್ತಾನೆ, ರಾವಣ ಹೊರಗೆ ಬರ್ತಾನೆ, ದೂತೆ ಇದ್ದಲ್ಲಿಗೆ, ಉಪರಂಭೆಯ ಗೆಳತಿ ಇದ್ದಲ್ಲಿಗೆ ಬರ್ತಾನೆ. ಬಂದು ಹೇಳ್ತಾನೆ, ನಿನ್ನ ಮಾತಿನಂತೆಯೇ ನಾನು ನಡೆದುಕೊಳ್ಳುತ್ತೇನೆ. ಅಂದರೆ ಇವಳನ್ನು ನಾನು ಉಪರಂಭೆಯನ್ನು ಪ್ರೀತಿಸ್ತೇನೆ, ಅಂತಹ ತಾಯಿಯನ್ನು ಪ್ರೀತಿಸ್ತೇನೆ ಅಂತ ಹೇಳ್ತಾನೆ ಅವನು. ದ್ವಂದ್ವಾರ್ಥದಲ್ಲಿ ತಾಯಿ ಅನ್ನುವಂಥ ಒಂದು ಶಬ್ದವನ್ನು ಬಳಸ್ತಾನೆ, ದ್ವಂದ್ವಾರ್ಥದಲ್ಲಿ ಬಳಸ್ತಾನೆ. ಅಂದರೆ ಉಪರಂಭೆ ಎನ್ನುವ ತಾಯಿಯನ್ನು ನಾನು ಪ್ರೀತಿಸ್ತೇನೆ, ಗೌರವಿಸ್ತೇನೆ ಅಂತ. ಆಗ ಅವಳು ಹೋಗ್ತಾಳೆ, ಬೇಗ ಹೋಗ್ತಾಳೆ. ಅವಳು ಏನು ಮಾಡ್ತಾಳೆ, ರಾವಣನ ಬಳಿಗೆ ಬರ್ತಾಳೆ ಉಪರಂಭೆ. ಉಪರಂಭೆ ಇವನು ಸೂಚಿಸಿದಂಥ ಸ್ಥಳಕ್ಕೆ ಬರ್ತಾಳೆ. ಅವಳಿಗೆ ಏನಾಗಿದೆ, ಅವಳು ಕಾಮಾತುರಾಣಂ ನ ಭಯಂ ನ ಲಜ್ಜಾ ಅಂತ ಹೇಳ್ತಾರೆ. ಕಾಮವನ್ನು ಯಾರು ಹೊಂದಿರ್ತಾರೋ ಅವರಿಗೆ ನಾಚಿಕೆ ಮರ್ಯಾದೆ ಅನ್ನುವಂಥದ್ದು ಇರುವುದಿಲ್ಲಂತೆ. ಇವಳು ನಳಕೂಬರ್ನ ಹೆಂಡತಿಯಾದವಳು ಪರ ಪುರುಷನನ್ನು ಪ್ರೀತಿಸ್ತಾ ಇದ್ದಾಳೆ. ಅದು ತಪ್ಪು ಅಂತ ಗೊತ್ತಿರ್ತದೆ, ಆದರೆ ಕಾಮದಿಂದಾಗಿ ಅವಳಿಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಅತೀವ ಮೋಹದಿಂದಾಗಿ ತನ್ನ ಕುಲಕ್ಷಯದ ಬಗ್ಗೆ, ತನ್ನ ನಳಕೂಬರ್ನ ಒಂದು ಹೆಸರು ಹಾಳಾಗಬಹುದು, ಆ ವಂಶದ ಹೆಸರೇ ಹಾಳಾಗಬಹುದು ಅನ್ನೋದನ್ನು ಕೂಡ ಅವಳು ಯೋಚನೆ ಮಾಡದೆ ತನ್ನ ಗಂಡನಿಗೆ ಈ ಮುಖಾಂತರ ನಾನು ಆ ದುರ್ಲಂಘ್ಯಪುರವನ್ನು ಭೇದಿಸುವುದನ್ನು ಹೇಳಿಕೊಟ್ಟರೆ ಆತನಿಗೆ ಅಪಾಯವಿದೆ ಎನ್ನುವುದನ್ನು ಕೂಡ ಅವಳು ಆಲೋಚನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಅವಳು ಏನು ಮಾಡ್ತಾಳೆ, ಎಲ್ಲವನ್ನೂ ಕೂಡ ಹೇಗೆ ಭೇದಿಸುವುದು ಅಂತ ಅವಳು ರಾವಣನಿಗೆ ಹೇಳಿಕೊಡ್ತಾಳೆ. ಅದರ ಆ ವಿದ್ಯೆಯ ಹೆಸರು ಸಾಲವಿದ್ಯಾ ಭೇದಿನಿ ಅಂತ. ಅಂದರೆ ಆ ದುರ್ಲಂಘ್ಯಪುರವನ್ನು ಭೇದಿಸುವಂಥ, ಅದು ಅವಳ ಗಂಡನಿಗೆ ಮತ್ತು ಅವಳಿಗೆ ಮಾತ್ರ ಗೊತ್ತಿದ್ದದ್ದು. ಆದರೆ ಅವಳಿಗೆ ರಾವಣನಿಗೆ ಬೇಕಿದ್ದದ್ದು ಕೂಡ ಅದೇ, ಅವನು ದುರ್ಲಂಘ್ಯಪುರವನ್ನು ವಶಪಡಿಸಿಕೊಳ್ಳಿಕ್ಕೋಸ್ಕರವೇ ಬಂದದ್ದು. ಅಂಥದ್ದನ್ನು ಅವನೀಗ ಉಪರಂಭೆಯ ಮೂಲಕ ಕಲ್ತ್ಕೊಳ್ತಾನೆ, ಆ ವಿದ್ಯೆಯನ್ನು ಕಲಿತುಕೊಳ್ತಾನೆ. ಅವನು ಏನು ಮಾಡ್ತಾನೆ, ಅವಳನ್ನು ಅದೇ ಇಲ್ಲಿ ಹೇಗೆ ಉಪರಂಭೆಯ ಗುಣ ಅಂದರೆ ಮದನೋನ್ಮಾದವು ಎಂಥವರನ್ನೂ ಬುದ್ಧಿಗೆಡಿಸುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಹೀಗೆ ಅವಳಿಂದ ಪ್ರತಿವಿದ್ಯೆಯನ್ನು ಕಲಿತು ರಾವಣನು ಅವಳನ್ನು ಕಳುಹಿಸಿಕೊಡ್ತಾನೆ. ಕಳುಹಿಸಿ ಕೊಟ್ಟು ಮಾರನೇ ದಿವಸ ಏನಾಗ್ತದೆ, ಈ ಸಾಲವಿದ್ಯೆಯನ್ನು ಪ್ರತಿವಿದ್ಯೆಯಿಂದ ಭೇದಿಸಲಿಕ್ಕಾಗಿ ಅವನು ಆ ಒಂದು ಆ ದುರ್ಲಂಘ್ಯ ಪುರವನ್ನು ಅವಳು ಹೇಗೆ ಕೊಟ್ಟಿದ್ದಾಳೋ ಅದೇ ರೀತಿ ಅವನು ದುರ್ಲಂಘ್ಯಪುರವನ್ನು ಅವನು ದಾಳಿ ಮಾಡ್ತಾನೆ. ದೊಡ್ಡ ಯುದ್ಧವೇ ನಡೀತದೆ. ಮದಕರಿಯನ್ನು ಸಿಂಹವು ಹಿಡಿಯುವಂತೆ ವಿಭೀಷಣನು ನಳಕೂಬರನನ್ನು ಸೆರೆ ಹಿಡಿದಂತೆ. ಆ ರೀತಿಯಲ್ಲಿ ಅವನು ಸೆರೆ ಹಿಡಿತಾನೆ. ಇತ್ತ ದಶಕಂಠನ ಈ ಆಯುಧಾಗಾರದಲ್ಲಿ, ಅಂದರೆ ರಾವಣನು ಅವನ ಅಂದರೆ ರಾಜರು ಏರಿಸುವಂತಹ ಆಯುಧ ಶಸ್ತ್ರಾಗಾರದಲ್ಲಿ ಅಲ್ಲಿ ಒಂದು ಚಕ್ರ ಹುಟ್ಟುತ್ತದೆ, ಸುದರ್ಶನ ಚಕ್ರ ಅಂತ ಹೇಳ್ತಾರೆ ಅದಕ್ಕೆ. ಆ ಚಕ್ರ ಯಾರಲ್ಲಿ ಹುಟ್ಟುತ್ತದೋ, ಯಾವ ರಾಜನಿಗೆ ರಾಜನ ಆಯುಧಾಗಾರದಲ್ಲಿ ಹುಟ್ಟುತ್ತದೋ ಅವನಿಗೆ ಚಕ್ರವರ್ತಿ ಅಂತ ಹೇಳ್ತಾರೆ. ಆ ಶತ್ರು ರಾಜರಿಗೆ ಅದು ಕೂಡ ಯಾವುದು ಪುರಾತನ ಪುಣ್ಯದ ಫಲ. ಶತ್ರುರಾಜರಿಗೆ ಪ್ರಳಯ ಕಾಲದ ಚಕ್ರದಂತಿದ್ದಂಥ ಸುದರ್ಶನ ಚಕ್ರ. ಅವನು ಕೂಡಲೇ ರಾವಣ ಏನು ಮಾಡ್ತಾನೆ, ಈ ಚಕ್ರ ಪೂಜೆಯನ್ನು ಮಾಡ್ತಾನೆ, ರಹಸ್ಯದಿಂದ ಉಪರಂಭೆಯನ್ನು ಕರೆಸ್ತಾನೆ. ಈಗ ಅವಳನ್ನು ಅವನು ಸ್ವೀಕರಿಸುವುದಿಲ್ಲ. ಅವನೇನು ಮಾಡ್ತಾನೆ ಅಂದರೆ, ಅವಳನ್ನು ಅಲ್ಲಿ ಒಂದು ಕಡೆ ತಾಯಿ ಅಂತ ಹೇಳಿದ ನೋಡಿ, ಹಾಗಾಗಿ ಅವನು ಹೀಗೆ ಹೇಳ್ತಾನೆ, ಆ ಉಪರಂಭೆಯನ್ನು ಕರೆಸಿ ಹೇಳ್ತಾನೆ, ನೀನು ವಿಶುದ್ಧ ಕುಲದ ಕುಶಧ್ವಜ ಹಾಗೂ ಮಧುಕಾಂತೆಯರ ಮಗಳು, ಅಂದರೆ ಕುಲೀನ ಮನೆತನದ, ಒಳ್ಳೆಯ ಮನೆತನದ ರಾಜರಾಣಿಯರ ಮಗಳು. ನಿಮ್ಮ ಕುಲಾಚಾರದಂತೆ ಶೀಲ ಪರಿಪಾಲನೆಯನ್ನು ಮಾಡಬೇಕು, ಗುಣನಡತೆ ಶೀಲ ಸರಿಯಾಗಿ ಇರಬೇಕು. ಅಂತಹ ಶೀಲ ಪರಿಪಾಲನೆಯನ್ನು ಮಾಡುವಂಥದ್ದು ನಿನ್ನ ಕರ್ತವ್ಯ ಅದು. ಅಲ್ಲದೆ ನೀನು ನನಗೆ ಆ ಸಾಲವಿದ್ಯೆಯನ್ನು ಹೇಳಿಕೊಟ್ಟಿದ್ದಿ, ದುರ್ಲಂಘ್ಯಪುರವನ್ನು ಭೇದನ ಮಾಡುವಂಥ ವಿದ್ಯೆಯನ್ನು ಹೇಳಿಕೊಟ್ಟಿದ್ದರಿಂದಾಗಿ ನೀನು ಗುರು ಸಮಾನಳಾಗಿದ್ದಿ. ಹಾಗಾಗಿ ಗುರುವನ್ನು ನಾನು ಮದುವೆಯಾಗುವುದು ಸರಿಯಲ್ಲ.
ನೀನೇನು ಯೋಚನೆ ಮಾಡಬೇಡ, ನೀನು ನಳಕೂಬರನೊಟ್ಟಿಗೆ ಸುಖವಾಗಿ ಸಂಸಾರವನ್ನು ನಡೆಸಿಕೊಂಡು ಇರು ಅಂತ ಹೇಳ್ತಾನೆ. ಇದರಿಂದ ಅವಳ ಮನಸ್ಸಿನಲ್ಲಿರುವಂಥ ಆ ಕಾಮ ಕಳೆಯುತ್ತದಂತೆ, ಆ ಕಲ್ಮಶ, ಮನಸ್ಸಿನಲ್ಲಿರುವಂಥ ಕಲ್ಮಶ ಹೋಗಿಬಿಡ್ತದೆ. ಆಮೇಲೆ ನಳಕೂಬರ ಏನು ರಾವಣ ನಳಕೂಬರನನ್ನು ಕರೆಸ್ತಾನೆ. ತನ್ನ ಹಿರಿಯ ಮಗ ಇಂದ್ರಜಿತ್ ಇದ್ದಾನಲ್ಲ, ಯಾರು ರಾವಣನ ಮಗ, ಅವನು ಇಂದ್ರಜಿತುವನ್ನು ಹೇಗೆ ಪ್ರೀತಿಸ್ತಾನೋ, ಅವನ ಮೇಲೆ ಹೇಗೆ ಪುತ್ರವಾತ್ಸಲ್ಯವನ್ನು ತೋರಿಸ್ತಾನೋ, ಅದೇ ರೀತಿಯಲ್ಲಿ ನಳಕೂಬರನಿಗೂ ಪುತ್ರವಾತ್ಸಲ್ಯ ತೋರಿಸಿ ಅವನಿಗೆ ತನ್ನ ಅಧೀನದಲ್ಲಿರುವಂಥ ಆ ರಾಜ ಪದವಿಯನ್ನು ಅವನಿಗೆ ಕೊಟ್ಟು ಬಿಡ್ತಾನೆ, ದಯಪಾಲಿಸ್ತಾನೆ. ಇವಿಷ್ಟು ಉತ್ತರ ವಿದ್ಯಾರ್ಥಿಗಳೇ. ಇನ್ನು 5 ಅಂಕದ ಪ್ರಶ್ನೆ ಇರ್ಬೋದು. ಅಲ್ಲಿ ಉಪರಂಭೆಯ ಪಾತ್ರ ಪರಿಚಯ ಮಾಡಿ ಅಂತ ಕೊಡಬಹುದು. ಅಲ್ಲಿ ಕೂಡ ಉಪರಂಭೆ ಯಾವ ರೀತಿ ಇದ್ಲು ಅನ್ನುವಂಥದ್ದು, ಉಪರಂಭೆಯ ಗುಣ ಅನ್ನುವಂಥದ್ದು ಬಹಳಷ್ಟು ವಿಶಿಷ್ಟವಾದದ್ದು ಇಲ್ಲಿ. ಯಾಕೆಂದರೆ ಅವಳು ಅಲ್ಲಿ ಉಪರಂಭೆಗಿಂತಲೂ ರಾವಣನ ಗುಣ ವಿಶಿಷ್ಟವಾದದ್ದು. ಯಾಕೆಂದರೆ ಅವನು ಬಿಟ್ಟು ಬಿಟ್ಟದ್ರಿಂದಾಗಿ ಅವಳು ಹಾಗೆ ವಾಪಸ್ ಬರ್ತಾಳೆ. ಇಲ್ಲಿ ರಾವಣನ ಶೌಚಗುಣ, ಸದ್ಗುಣದ ಫಲವಾಗಿ ಕಾಮಾತುರೆಯಾದ ಉಪರಂಭೆ ಶೀಲ ಪರಿಪಾಲನಾತುರೆಯಾಗಿ ಪರಿವರ್ತನೆಗೊಳ್ಳುತ್ತಾಳೆ. ಉಪರಂಭೆ ದುರ್ಲಂಘ್ಯಪುರದ ರಾಜನಾದಂತಹ ನಳಕೂಬರ್ನ ಪತ್ನಿಯಾಗಿದ್ದಳು. ಪತ್ನಿಯಾಗಿದ್ದರೂ ಕೂಡ ಎಷ್ಟೋ ವರ್ಷಗಳಿಂದ ರಾವಣನನ್ನು ಅವಳು ಬಯಸಿ ಬಯಸಿ ಕಾಮಾತುರೆಯಾಗಿದ್ದವಳು. ರಾವಣ ತನ್ನ ದುರ್ಲಂಘ್ಯಪುರದ ಬಳಿಯ ಕೈಲಾಸ ಪರ್ವತದಲ್ಲಿ ಬೀಡು ಬಿಟ್ಟದ್ದನ್ನು ಕೇಳಿ ತಿಳಿದ ಉಪರಂಭೆ ತಾನು ಆತನಿಗೆ ಒಲಿದಂತಹ ವಿಚಾರವನ್ನು ತನ್ನ ಗೆಳತಿಯ ಮುಖಾಂತರ ಹೇಳಿ ಕಳಿಸ್ತಾಳೆ. ಹೇಳಿ ಕಳಿಸಿದಾಗ ವಿಭೀಷಣನ ಮಾತಿನಂತೆ ರಾವಣ ದುರ್ಲಂಘ್ಯಪುರವನ್ನು ವಶಪಡಿಸಿಕೊಳ್ಳುವ ಕಾರಣವಾಗಿ ಉಪರಂಭೆಗೆ ತಾನು ಮನಸೋತ ಹಾಗೆ ನಟಿಸ್ತಾನೆ. ಉಪರಂಭೆಯನ್ನು ಬರಮಾಡಿಕೊಳ್ತಾನೆ. ಅದು ನಿಜವ ಅಂತ ಯೋಚನೆ ಮಾಡಿಕೊಂಡು ಬಂದಂತಹ ಉಪರಂಭೆ ರಾವಣನ ಆಸೆಯಂತೆ ದುರ್ಲಂಘ್ಯಪುರವನ್ನು ವಶಪಡಿಸಿಕೊಳ್ಳುವಂತಹ ಆ ಒಂದು ವಿದ್ಯೆಯನ್ನು ಹೇಳಿಕೊಡ್ತಾಳೆ. ಇದರ ಪರಿಣಾಮವಾಗಿ ಯುದ್ಧ ನಡೆದು ನಳಕೂಬರ ಸೆರೆಯಾಗ್ತಾನೆ. ಸೆರೆಯಾದ ನಂತರ ಅಲ್ಲಿ ಅದೇ ಸಮಯದಲ್ಲಿ ಆ ಆಯುಧಾಗಾರದಲ್ಲಿ ಚಕ್ರ ಹುಟ್ಟಿಕೊಳ್ತದೆ. ಚಕ್ರ ಹುಟ್ಟಿಕೊಂಡ ನಂತರ ಇವನು ಉಪರಂಭೆಯನ್ನು ಬರಮಾಡಿಕೊಳ್ತಾನೆ. ಬರಮಾಡಿಕೊಂಡು ಹೀಗೆ ಹೇಳುವಂಥದ್ದು, ನೀನು ವಿಶುದ್ಧ ಕುಲದ ಕುಶಧ್ವಜನಿಗೂ ಮಧುಕಾಂತೆಗೂ ಜನಿಸಿದವಳು, ನೀನು ನಿನ್ನ ಕುಲಾಚಾರವನ್ನು ವಿಚಾರಿಸಿ ಶೀಲ ಪರಿಪಾಲನೆ ಮಾಡಿಕೊ. ಅಲ್ಲದೆ ನೀನು ನನಗೆ ಈ ವಿದ್ಯೆಯ ಉಪದೇಶವನ್ನು ಮಾಡಿದ್ರಿಂದ ನೀನು ನನಗೆ ಗುರು ಸಮಾನಳಾಗಿರುವೆ. ಆದ್ದರಿಂದ ನೀನು ನಳಕೂಬರನೊಂದಿಗೆ ಸುಖವಾಗಿರುವಂಥ ಅವಳನ್ನು ಕಳಿಸಿಕೊಡುವಂಥದ್ದು. ಈ ರಾವಣನ ಶೌಚಗುಣವೇ ಅವಳ ಮೇಲೆ ಒಂದು ಪರಿಣಾಮ ಬೀರ್ತದೆ. ಹಾಗಾಗಿ ಅವಳು ರಾವಣನಲ್ಲಿ ಕಾಮಾತುರೆಯಾಗಿದ್ದಳು, ಆದರೂ ಕೂಡ ತನ್ನ ಕುಲವನ್ನು ಅವಳು ಯೋಚನೆ ಮಾಡ್ತಾಳೆ. ಹಾಗೆ ಶೀಲ ಪರಿಪಾಲನೆಯನ್ನು ಮಾಡಿಕೊಂಡು ತನ್ನ ಪತಿಯೊಂದಿಗೆ ಸುಖವಾಗಿ ಬಾಳುತ್ತಾಳೆ. ಇನ್ನು ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಅಂಕದ ಅದಕ್ಕಿಂತ ಮೊದಲು ಪದ್ಯದ ಭಾವಾರ್ಥ ಬರ್ಬೋದು. ನಳಕೂಬರನ ಕುಲಾಂಗನೆ ವಿಳಾಸವತಿ ರಾವಣಂಗೆ ಫಲಕಾಲಂ ಮುನ್ನೆಳ ಸಿರ್ಪ ಕಾಮಕಾತರೆ ಕೆಳದಿಗೆ ತಿಳಿವಂತು ತನ್ನ ತೆರನಂ ಪೇಳ್ದಳ್. ಅಂದರೆ ನಿಮಗೆ ಅಲ್ಲೇ ಗೊತ್ತಿದೆ ಯಾವ ರೀತಿ ಆಕೆ ತನ್ನ ಗೆಳತಿಯನ್ನು ಕಳಿಸಿಕೊಡ್ತಾಳೆ ಅನ್ನುವಂಥದ್ದನ್ನು ರಾವಣನಿಗೆ ಆ ಚಿತ್ರಮಾಲೆಯ ಮುಖಾಂತರ ಕಳಿಸಿಕೊಡುವಂಥ ಹೇಳಿ ಕಳಿಸುವಂಥದ್ದು ಇದೆ. ಅದೇ ಆ ಪದ್ಯದ ಭಾವಸ್ವಾರಸ್ಯ. ಇನ್ನು ಎರಡನೇದು ಈ ರೀತಿ ಬರ್ಬೋದು. ನಳಕೂಬರನು ಆ ಕ್ಷಣದೊಳೆ ಭರಿಸಿ ನಿಜಾಗ್ರತನಯ ನಿಂದಗಿಂದಗ್ಗಳಮನೆ ಮನ್ನಿಸಿ ಭಯಮಂ ಕಳೆದಿತ್ತಂ ಭೃತ್ಯ ಪದವಿಯಂ ದಶವದನಂ. ಅಂದರೆ ಇಲ್ಲಿ ರಾವಣನ ಶೌಚಗುಣವನ್ನು ನಾವಿಲ್ಲಿ ಕಾಣ್ಬೋದು. ರಾವಣ ತನಗೆ ಕಾಮಾತುರಳಾಗಿ ಬಂದಂತಹ ಉಪರಂಭೆಯನ್ನು ಪರಿವರ್ತಿಸಿ, ಅವಳ ಮನಸ್ಸನ್ನು ಪರಿವರ್ತಿಸಿ ಅವಳ ಶೀಲ ಪರಿಪಾಲನೆಗೆ ಕಾರಣನಾದದ್ದಲ್ಲದೆ ಅವಳ ಪತಿ ನಳಕೂಬರ ತನ್ನ ಸೆರೆಯಾಳಾಗಿದ್ದರೂ ಅವನನ್ನು ತನ್ನ ಹಿರಿಯ ಮಗನಂತೆ, ಹಿರಿಯ ಮಗನಿಗಿಂತಲೂ ಮಿಗಿಲಾಗಿ ಗೌರವಿಸಿ ಅವನ ಭಯವನ್ನು ಕಳೆದು ಆತನಿಗೆ ತನ್ನ ಅಧೀನ ರಾಜಪದವಿಯನ್ನು ಪಾಲಿಸಿ ಸತಿಪತಿಗಳು ಇಬ್ಬರೂ ಕೂಡ ಪ್ರೀತಿಯಿಂದ ಇರುವಂತೆ ನೋಡಿಕೊಳ್ಳುವಂತಹ ಶೌಚಗುಣದ ಮಹತ್ವವನ್ನು ಇಲ್ಲಿ ಮೆರೆಯುತ್ತಾನೆ ಯಾರು? ರಾವಣ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಉಪರಂಭ ಆಖ್ಯಾನ ಅನ್ನುವಂತಹ ಈ ಕವಿತೆ ಕಾವ್ಯಭಾಗದ ಸಾರಾಂಶ ಮುಕ್ತಾಯವಾಗುತ್ತದೆ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.